R M S Titanic ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿದಿರುವ ಒಂದು ದುರಂತ ನೌಕೆಯ ಹೆಸರು. ತನ್ನ ಕಾಲದ ಅತ್ಯಂತ ದೊಡ್ಡ, ಅತ್ಯಂತ ಐಷಾರಾಮಿ ಮತ್ತು ಮುಳುಗಲಾರದ ಹಡಗು ಎಂದು ಬಣ್ಣಿಸಲಾಗಿದ್ದ ಈ ಬೃಹತ್ ನೌಕೆಯು ತನ್ನ ಮೊದಲ ಯಾನದಲ್ಲಿ ಅಟ್ಲಾಂಟಿಕ್ ಮಹಾಸಾಗರದ ನೀರಿನಲ್ಲಿ ಮುಳುಗಿ ಸಾವಿರಾರು ಜನರ ಸಾವಿಗೆ ಕಾರಣವಾಗುತ್ತೆ. ಟೈಟಾನಿಕ್ ದುರಂತವು ಕೇವಲ ಒಂದು ಅಪಘಾತವಲ್ಲ, ಅದು ಮಾನವನ ಮಹತ್ವಾಕಾಂಕ್ಷೆ, ತಾಂತ್ರಿಕತೆಯ ಮೇಲಿನ ಅತಿಯಾದ ವಿಶ್ವಾಸ ಮತ್ತು ಪ್ರಕೃತಿಯ ಅಗಾಧ ಶಕ್ತಿಯ ನಡುವಿನ ಸಂಘರ್ಷದ ಕಥೆಯಾಗಿದೆ. ಟೈಟಾನಿಕ್ ಹಡಗನ್ನು ವೈಟ್ ಸ್ಟಾರ್ ಲೈನ್ ಕಂಪನಿಗಾಗಿ ಬೆಲ್ಫಾಸ್ಟ್ನ ಹಾರ್ಲ್ಯಾಂಡ್ ಮತ್ತು ವುಲ್ಫ್ ಹಡಗುಕಟ್ಟೆಯಲ್ಲಿ ನಿರ್ಮಿಸಲಾಗುತ್ತೆ. ಇದು ಒಲಿಂಪಿಕ್ ವರ್ಗದ ಮೂರು ಸಾಗರ ನೌಕೆಗಳಲ್ಲಿ ಎರಡನೆಯದಾಗಿತ್ತು. ಮೊದಲನೆಯದು ಆರ್ ಎಂ ಎಸ್ ಒಲಿಂಪಿಕ್ ಮತ್ತು ಮೂರನೆಯದು H M H S Britannic. Titanic ಸುಮಾರು ಎಂಟುನೂರ ಎಂಬತ್ತೆರಡು ಅಡಿ ಉದ್ದ ಮತ್ತು ತೊಂಬತ್ತೆರಡು ಅಡಿ ಅಗಲ ಹೊಂದಿತ್ತು ಮತ್ತು ಅದರ ತೂಕ ಸುಮಾರು ನಲವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಟನ್ಗಳಷ್ಟಿತ್ತು. ಆ ಕಾಲದ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಇದರಲ್ಲಿ ಅಳವಡಿಸಲಾಗಿತ್ತು. ಉದಾಹರಣೆಗೆ, ಹಡಗಿನ ಒಳಭಾಗವನ್ನು ಹದಿನಾರು ಜಲನಿರೋಧಕ ವಿಭಾಗಗಳಲ್ಲಿ ವಿಂಗಡಿಸಲಾಗಿತ್ತು. ಇವುಗಳಲ್ಲಿ ನಾಲ್ಕು ವಿಭಾಗಗಳಿಗೆ ನೀರು ನುಗ್ಗಿದರೂ ಹಡಗು ಮುಳುಗದಂತೆ ವಿನ್ಯಾಸಗೊಳಿಸಲಾಗಿದೆ ಎಂದು ನಂಬಲಾಗಿತ್ತು. ಟೈಟಾನಿಕ್ ಕೇವಲ ಗಾತ್ರದಲ್ಲಿ ಮಾತ್ರವಲ್ಲ, ಐಷಾರಾಮದಲ್ಲಿಯೂ ಅದ್ವಿತೀಯವಾಗಿತ್ತು. ಪ್ರಥಮ ದರ್ಜೆಯ ಪ್ರಯಾಣಿಕರಿಗಾಗಿ ಭವ್ಯವಾದ ಭೋಜನಶಾಲೆ, ಹೊಗೆಯಾಡಿಸುವ ಕೋಣೆ, ಓದುವ ಮತ್ತು ಬರೆಯುವ ಕೋಣೆ, ಈಜುಕೊಳ, ವ್ಯಾಯಾಮಶಾಲೆ, ಟರ್ಕಿಶ್ ಸ್ನಾನಗೃಹ ಮತ್ತು ಕೆಫೆ ಪ್ಯಾರಿಸ್ನಿಯಂತಹ ಸೌಲಭ್ಯಗಳಿದ್ದವು. ದ್ವಿತೀಯ ಮತ್ತು ತೃತೀಯ ದರ್ಜೆಯ ಪ್ರಯಾಣಿಕರಿಗೂ ಆ ಕಾಲಕ್ಕೆ ಹೋಲಿಸಿದರೆ ಉತ್ತಮ ಸೌಕರ್ಯಗಳನ್ನು ಒದಗಿಸಲಾಗಿತ್ತು. ಏಪ್ರಿಲ್ ಹತ್ತು ಸಾವಿರದ ಒಂಬೈನೂರ ಹನ್ನೆರಡರಂದು ಕ್ಯಾಪ್ಟನ್ ಎಡ್ವರ್ಡ್ ಜೆ ಸ್ಮಿತ್ ಅವರ ನೇತೃತ್ವದಲ್ಲಿ ಇಂಗ್ಲೆಂಡಿನ ಸೌತಾಂಪ್ಟನ್ನಿಂದ ನ್ಯೂಯಾರ್ಕ್ಗೆ ತನ್ನ ಚೊಚ್ಚಲ ಯಾನವನ್ನು ಆರಂಭ ಮಾಡುತ್ತೆ. ಹಡಗಿನಲ್ಲಿ ಸುಮಾರು ಎರಡು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಪ್ರಯಾಣಿಕರು ಮತ್ತು ಸಿಬ್ಬಂದಿ ಇರುತ್ತಾರೆ. ಇವರಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಾದ John Jacob Astor, Benjamin Guggenheim ಮತ್ತು ಮತ್ತು ಇಸಿಡೋರ್ ಸ್ಟ್ರಾಸ್ ಅವರಂತಹವರ ಜೊತೆಗೆ ಉತ್ತಮ ಭವಿಷ್ಯವನ್ನು ಅರಸಿ ಅಮೆರಿಕಗೆ ಹೊರಟಿದ್ದ ಬಡ ವಲಸಿಗರು ಸೇರಿರ್ತಾರೆ. ಮೊದಲ ಕೆಲವು ದಿನಗಳ ಯಾನವು ಶಾಂತಿಯುತವಾಗಿರುತ್ತೆ. ಪ್ರಯಾಣಿಕರು ಹಡಗಿನ ವೈಭವ ಮತ್ತು ಸೌಕರ್ಯಗಳನ್ನು ಆನಂದ ಪಡ್ತಾ ಇರ್ತಾರೆ. ಏಪ್ರಿಲ್ ಹದಿನಾಲ್ಕು ಸಾವಿರದ ಒಂಬೈನೂರ ಹನ್ನೆರಡರ ರಾತ್ರಿ ಉತ್ತರ ಅಟ್ಲಾಂಟಿಕ್ ಸಾಗರದ ಶೀತಲ ನೀರಿನಲ್ಲಿ ಟೈಟಾನಿಕ್ ಪೂರ್ಣ ವೇಗದಲ್ಲಿ ಚಲಿಸ್ತಾ ಇರುತ್ತೆ. ಆ ದಿನ ಹಲವಾರು ಇತರ ಹಡಗುಗಳಿಂದ ಹಿಮಗಡ್ಡೆಗಳ ಇರುವಿಕೆಯ ಬಗ್ಗೆ ಎಚ್ಚರಿಕೆ ಗಂಟೆಗಳು ಬಂದಿದ್ದರೂ ಅವುಗಳನ್ನು ಗಂಭೀರವಾಗಿ ಪರಿಗಣಿಸಲಾಗಲಿರಲಿಲ್ಲ ಅಥವಾ ಅವು ಕ್ಯಾಪ್ಟನ್ನ ಗಮನಕ್ಕೆ ತಲುಪುವಲ್ಲಿ ವಿಳಂಬವಾಗಿರುತ್ತೆ. ರಾತ್ರಿ ಸುಮಾರು ಹನ್ನೊಂದು ನಲವತ್ತಕ್ಕೆ ಹಡಗಿನ ಕಾವಲುಗಾರರು ನೇರವಾಗಿ ಮುಂದೆ ಒಂದು ದೊಡ್ಡ ಹಿಮಗಡ್ಡೆಯನ್ನು ಗುರುತು ಮಾಡ್ತಾರೆ. ತಕ್ಷಣವೇ ಹಡಗಿನ ದಿಕ್ಕನ್ನು ಬದಲಾಯಿಸಲು ಮತ್ತು ಇಂಜಿನ್ಗಳನ್ನು ಹಿಮ್ಮುಖವಾಗಿ ಚಲಿಸಲು ಆದೇಶ ಮಾಡುತ್ತಾರೆ. ಆದರೆ ಹಡಗಿನ ಅಗಾಧ ಗಾತ್ರ ಮತ್ತು ವೇಗದಿಂದಾಗಿ ಡಿಕ್ಕಿಯನ್ನು ಸಂಪೂರ್ಣ ತಪ್ಪಿಸಲು ಸಾಧ್ಯವಾಗಲಿಲ್ಲ. ಹಡಗಿನ ಬಲಭಾಗವು ಹಿಮಗಡ್ಡೆಗೆ ಉಜ್ಜಿಕೊಂಡು ಕನಿಷ್ಠ ಐದು ಜಲನಿರೋಧಕ ವಿಭಾಗಗಳಿಗೆ ಹಾನಿಯಾಗಿ ನೀರು ರಭಸದಿಂದ ಒಳನುಗ್ಗಲಾರಂಭಿಸುತ್ತೆ.
ಹಡಗು ಮುಳುಗಲಾರದು ಎಂಬ ನಂಬಿಕೆ ಎಷ್ಟರ ಮಟ್ಟಿಗೆ ಇತ್ತೆಂದರೆ ಆರಂಭದಲ್ಲಿ ಅನೇಕ ಪ್ರಯಾಣಿಕರು ಅಪಾಯದ ಗಂಭೀರತೆಯನ್ನು ಅರಿತುಕೊಳ್ಳಲಿಲ್ಲ. ಆದರೆ ಕೆಲವೇ ಸಮಯದಲ್ಲಿ ಹಡಗು ಮುಳುಗಲಾರಂಭಿಸಿದಾಗ ಆತಂಕ ಮತ್ತು ಗೊಂದಲದ ವಾತಾವರಣ ನಿರ್ಮಾಣವಾಗುತ್ತೆ. ಸಹಾಯಕ್ಕಾಗಿ ರೇಡಿಯೋ ಸಂದೇಶಗಳನ್ನು ಕಳಿಸಲಾಗುತ್ತೆ. ದುರದೃಷ್ಟವಶಾತ್ ಹಡಗಿನಲ್ಲಿದ್ದ ಎಲ್ಲ ಪ್ರಯಾಣಿಕರಿಗೂ ಸಾಕಾಗುವಷ್ಟು ಜೀವದೋಣಿಗಳಿರಲಿಲ್ಲ. ಆ ಕಾಲದ ನಿಯಮಗಳ ಪ್ರಕಾರ ಹಡಗಿನ ತೂಕಕ್ಕೆ ಅನುಗುಣವಾಗಿ ಜೀವದೋಣಿಗಳ ಸಂಖ್ಯೆಯನ್ನು ನಿರ್ಧಾರಲಾಗಿಸುತ್ತೆ ಹೊರತು ಪ್ರಯಾಣಿಕರ ಸಂಖ್ಯೆಗಳಲ್ಲ. ಅಲ್ಲದೆ ಜೀವದೋಣಿಗಳನ್ನು ಇಳಿಸುವಾಗಲೂ ಗೊಂದಲ, ತರಬೇತಿಯ ಕೊರತೆ ಮತ್ತು ಭಯದಿಂದಾಗಿ ಅನೇಕ ದೋಣಿಗಳು ಪೂರ್ಣ ಸಾಮರ್ಥ್ಯಕ್ಕಿಂತ ಕಡಿಮೆ ಜನರೊಂದಿಗೆ ಇಳಿಸಲ್ಪಟ್ಟವು. ಮಹಿಳೆಯರು ಮತ್ತು ಮಕ್ಕಳಿಗೆ ಮೊದಲು ಎಂಬ ನೀತಿಯನ್ನು ಅನುಸರಿಸಲು ಪ್ರಯತ್ನಿಸಲಾಯಿತಾದರೂ ಎಲ್ಲರೂ ಪಾಲಿಸಲಿಲ್ಲ. ಸುಮಾರು ಎರಡು ಗಂಟೆ ಇಪ್ಪತ್ತು ನಿಮಿಷಗಳಲ್ಲಿ ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಹನ್ನೆರಡರ ಮುಂಜಾನೆ ಎರಡು ಇಪ್ಪತ್ತಕ್ಕೆ ಟೈಟಾನಿಕ್ ಎರಡು ತುಂಡಾಗಿ ಒಡೆದು ಸಂಪೂರ್ಣವಾಗಿ ಸಾಗರ ಗರ್ಭವನ್ನು ಸೇರುತ್ತೆ. ಸಾವಿರಾರು ಜನರು ಶೀತಲ ನೀರಿನಲ್ಲಿ ಜೀವ ಉಳಿಸಿಕೊಳ್ಳಲು ಹೋರಾಡ್ತಾ ಇರ್ತಾರೆ. ಆದರೆ ಹೆಚ್ಚಿನವರು ಲಘುಷ್ಣತೆಯಿಂದ ಸಾವನ್ನಪ್ಪುತ್ತಾರೆ. ಸುಮಾರು ಒಂದೂವರೆ ಗಂಟೆಯ ನಂತರ ಕರ್ಪಾತಿಯಾ ಎಂಬ ಹಡಗು ರಕ್ಷಣಾ ಸ್ಥಳಕ್ಕೆ ತಲುಪುತ್ತೆ. ಜೀವದೋಣಿಗಳಲ್ಲಿದ್ದ ಸುಮಾರು ಏಳ್ನೂರ ಹತ್ತು ಜನರನ್ನು ರಕ್ಷಿಸುತ್ತೆ. ಈ ದುರಂತದಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ತಾರೆ. ಟೈಟಾನಿಕ್ ದುರಂತವು ಜಗತ್ತನ್ನು ಬೆಚ್ಚಿ ಬೀಳಿಸುತ್ತೆ. ತನಿಖೆಗಳು ನಡೆಯುತ್ತವೆ ಮತ್ತು ಸಾಗರಯಾನದ ಸುರಕ್ಷಾ ನಿಯಮಗಳನ್ನು ಮಹತ್ವದ ಬದಲಾವಣೆಗಳನ್ನು ತರಲಾಗುತ್ತೆ. ಉದಾಹರಣೆಗೆ, ಎಲ್ಲ ಪ್ರಯಾಣಿಕರಿಗೂ ಸಾಕಾಗುವಷ್ಟು ಜೀವದೋಣಿಗಳು ಹೊಂದುವುದು, ಇಪ್ಪತ್ನಾಲ್ಕು ಗಂಟೆಗಳ ರೇಡಿಯೋ ಕಣ್ಗಾವಲು ಮತ್ತು ಅಂತಾರಾಷ್ಟ್ರೀಯ ಹಿಮಗಡ್ಡೆ ಗಸ್ತು ವ್ಯವಸ್ಥೆಯನ್ನು ಜಾರಿಗೆ ತರಲಾಗುತ್ತೆ. ಟೈಟಾನಿಕ್ ದುರಂತವು ಕೇವಲ ಒಂದು ಹಡಗಿನ ಅಪಘಾತವಾಗಿ ಉಳಿಯಲಿಲ್ಲ. ಅದು ಮಾನವನ ಅಹಂಕಾರ, ತಾಂತ್ರಿಕತೆಯ ಮೇಲಿನ ಕುರುಡು ನಂಬಿಕೆ ಮತ್ತು ಪ್ರಕೃತಿಯ ಎದುರು ಮಾನವನ ಅಸಹಾಯಕತೆಯ ಸಂಕೇತವಾಗುತ್ತೆ. ಈ ಘಟನೆಯು ಅನೇಕ ಪುಸ್ತಕಗಳು, ಕವಿತೆಗಳು, ಸಾಕ್ಷ್ಯಚಿತ್ರಗಳು ಮತ್ತು ಚಲನಚಿತ್ರಗಳಿಗೆ ಸ್ಫೂರ್ತಿಯಾಗಿದೆ. ಇವುಗಳಲ್ಲಿ ಜೇಮ್ಸ್ ಕ್ಯಾಮರೂನ್ ನಿರ್ದೇಶನದ ಟೈಟಾನಿಕ್ ಚಲನಚಿತ್ರವು ಜಾಗತಿಕವಾಗಿ ಅತ್ಯಂತ ಪ್ರಸಿದ್ಧಿ ಪಡೆಯಿತು ಮತ್ತು ದುರಂತದ ಕಥೆಯನ್ನು ಹೊಸ ಪೀಳಿಗೆಗೆ ತಲುಪಿಸುತ್ತೆ. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಡಾಕ್ಟರ್ ರಾಬರ್ಟ್ ಬಲ್ಲಾರ್ಡ್ ಅವರ ನೇತೃತ್ವದ ತಂಡವು ಅಟ್ಲಾಂಟಿಕ್ ಸಾಗರದ ಸುಮಾರು ಹನ್ನೆರಡೂವರೆ ಸಾವಿರ ಅಡಿ ಆಳದಲ್ಲಿ ಟೈಟಾನಿಕ್ನ ಟೈಟಾನಿಕ್ನ ಅವಶೇಷಗಳನ್ನು ಪತ್ತೆ ಹಚ್ಚುತ್ತಾರೆ. ಇದು ದುರಂತದ ಹೆಚ್ಚಿನ ಬಗ್ಗೆ ಸಂಶೋಧನೆಗೆ ಮತ್ತು ಅದರ ಕಥೆಯನ್ನು ಜೀವಂತವಾಗಿಡಲು ಸಹಾಯ ಮಾಡುತ್ತೆ. ಟೈಟಾನಿಕ್ನ ಕಥೆಯು ಶೋಚನೀಯವಾದರೂ ಅದೊಂದು ಮರೆಯಲಾಗದ ಅಧ್ಯಾಯ. ಅದು ನಮಗೆ ತಂತ್ರಜ್ಞಾನವು ಸರ್ವಶಕ್ತವಲ್ಲ ಎಂಬುದನ್ನು ನೆನಪಿಸುತ್ತದೆ ಮತ್ತು ಸುರಕ್ಷತಾ ಕ್ರಮಗಳ ಮಹತ್ವವನ್ನು ಸದಾ ಒತ್ತಿ ಹೇಳುತ್ತದೆ. ಟೈಟಾನಿಕ್ ಎಂಬ ಹೆಸರು ಕೇಳಿದೊಡನೆ ಅದರ ವೈಭವ, ದುರಂತ ಮತ್ತು ಅದರಿಂದ ಕಲಿತ ಪಾಠಗಳು ನಮಗೆ ಮನಸ್ಸಿನಲ್ಲಿ ಮೂಡುತ್ತವೆ. ಅದರ ಕತೆ ಇಂದಿಗೂ ನಮ್ಮನ್ನು ಕಾಡುತ್ತದೆ, ನಮ್ಮನ್ನು ಚಿಂತನೆಗೆ ಹಚ್ಚುತ್ತದೆ ಮತ್ತು ಮಾನವನ ಇತಿಹಾಸದಲ್ಲಿ ಒಂದು ಎಚ್ಚರಿಕೆಯ ಗಂಟೆಯಾಗಿ ಉಳಿದಿದೆ. ನಮಸ್ಕಾರ.